ನಮ್ಮ ಕವಿಗಳಿಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಅವ್ರನ್ನೂ ಈ ವರ್ಷ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡು ಇದು ಮ- ಗಣರಾಜ್ಯೋತ್ಸವಕ್ಕೆ ಇದು ಮಾಡಿರೋದು ತುಂಬ ಖುಷಿ ಆಯಿತು.
ಮುಂದಿನ ಮಕ್ಕಳಿಗೆ ನಮ್ಮ ಸಾಹಿತಿ, ನಮ್ಮ ಸಾಹಿತ್ಯದ ಬಗ್ಗೆ ಸಾಕಷ್ಟು ಜ್ಞಾನ ಬೇಕಾಗತ್ತೆ. ಇವತ್ತಿನ ಮಕ್ಕಳು ಆಧುನಿಕತೆ ನಡುವೆ ಇದನ್ನೆಲ್ಲ ಮರೀತಿದ್ದಾರೆ. ಹಾಗಾಗಿ ಇದೊಂದು ಒಳ್ಳೆ ಪ್ರಯತ್ನ.
ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಲೆಸನ್ ಅಲ್ಲಿ ನೋಡೋದ್ ಬದಲು ಇದು ನಿಜದಲ್ಲಿ ನೋಡುವಾಗ ಚೆನ್ನಾಗಿ ಕಾಣಿಸ್ತಾ ಇದೆ.
ಮೈಂಡ್ ಫ್ರೆಶ್ ಆಗ್ತದೆ. ಇದನ್ನೆಲ್ಲ ನೋಡಿದ್ರೆ ತುಂಬ ಸಂತೋಷ ಆಗ್ತದೆ. ಅದು ಮಂತ್ರ ಮಾಂಗಲ್ಯ, ಅದು ಇನ್ನೂ ಇಷ್ಟ. ನಮ್ಮ ಮಗಳು ಯಾವಾಗ ಲೈಕ್ ಮಾಡ್ತಾಳೆ ಅದನ್ನು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saptashwa TV Kannada. ನಾನು ಚಂದ್ರಿಕಾ. ಗಣರಾಜ್ಯೋತ್ಸವದ ಅಂಗವಾಗಿ ಲಾಲ್ಬಾಗ್ನಲ್ಲಿ ಇನ್ನೂರ ಹತ್ತೊಂಬತ್ತನೇ ಫಲಪುಷ್ಪ ಪ್ರದರ್ಶನವನ್ನ ಆಯೋಜಿಸಿದ್ದಾರೆ. Poorna Chandra Tejasvi ಅವರ ಒಂದು ಬದುಕು ಬರಹದ ವಿಷಯಾಧಾರಿತ ವಿಷಯವನ್ನು ತಗೊಂಡ್ಬಿಟ್ಟು ಈ ಒಂದು ಫ್ಲವರ್ ಶೋನ ಅಳವಡಿಸಿರುವಂಥದ್ದು. ಇದ್ರ ಬಗ್ಗೆ ಸಾರ್ವಜನಿಕರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಎವ್ರಿ ಇಯರ್ ಬರ್ತೀವಿ. ಈ ಇಯರ್ ತುಂಬ ಚೆನ್ನಾಗಿದೆ ಕಾನ್ಸೆಪ್ಟು, ಚೆನ್ನಾಗಿ ಅನ್ನಿಸ್ತು.
ಕೆ ಪಿ Poorna Chandra Tejasvi ಅವ್ರ ಥೀಮ್ಸ್ನ ಬಳಸಿದ್ದಾರೆ, ಬದುಕು ಬರಹದ ಬಗ್ಗೆ ಮಾಡಿರುವಂಥದ್ದು, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನಮ್ಮ ಕವಿಗಳಿಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಅವ್ರನ್ನೂ ಈ ವರ್ಷ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡು ಇದು ಮ- ಗಣರಾಜ್ಯೋತ್ಸವಕ್ಕೆ ಇದು ಮಾಡಿರೋದು ತುಂಬ ಖುಷಿ ಆಯಿತು.
ಇನ್ನು ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿರುವಂಥ ಕುವೆಂಪು ಅವರ ಮಗ ಆಗಿರುವಂಥ Poorna Chandra Tejasvi ಅವರು, ಅವ್ರಿಗೆ ಇತ್ತೀಚಿನ ದಿನಗಳಲ್ಲಿ ಈಗಿನ ಒಂದು ಜನರೇಷನ್ ಮಕ್ಳಿಗೆ ಗೊತ್ತಿರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ನಮ್ಗೆ ಈಗಿನ ಜನ್ರೇಷನ್ ಮಕ್ಕಳಿಗೆ ತುಂಬ ಗೊತ್ತಿರಲ್ಲ. ಕುವೆಂಪು ಆಗಿರ್ಬೋದು ಅಥವಾ Poorna Chandra Tejasvi ಆಗಿರ್ಬೋದು, ಆಗ್ ಅವರಾಗಿರ್ಬೋದು, ಬೀಚಿ ಅವರಾಗಿರ್ಬೋದು, ಅವರೆಲ್ಲ ಗೊತ್ತಿಲ್ಲ. ಆದಷ್ಟು ಅವ್ರ ಬುಕ್ಸಲ್ಲಿ ಆಗಲಿ, ಅವ್ರ ಪೇರೆಂಟ್ಸ್ ಆಗಲಿ, ಅವ್ರ ಬಗ್ಗೆ ಕತೆಗಳು ಹೇಳೋದಾಗಿರ್ಬೋದು, ಅವ್ರದ್ದು ನಾವೆಲ್ಸ್ನ ಅವ್ರಿಗೆ ಓದಿ ಅವ್ರಿಗೆ ಅವ್ರ ಬಗ್ಗೆ ಇಂಟ್ರೆಸ್ಟ್ ಬರೋ ಥರ ಮಾಡೋದಾಗಿರ್ಬೋದು, ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇನ್ನು ಪರ್ಸನಲ್ ಆಗಿ ಪೇರೆಂಟ್ಸ್ಗಳಿಗೆ ಏನ್ ಹೇಳ್ತೀರಾ ಮಕ್ಕಳಿಗೆ ಹೇಳೋದಾದ್ರೆ, ಮಕ್ಕಳಿಗೆ ಯಾವ ರೀತಿಯಾಗಿ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಮಕ್ಳಿಗೆ ಮಕ್ಕಳಿಗೆ ವೀಕೆಂಡ್ ಅಥವಾ ಆಗಿರ್ಬೋದು ಅಥವಾ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ನಮ್ಮ ಕವಿಗಳ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಹೆಚ್ಚಿಗೆ ಅವ್ರಿಗೆ ತಿಳ್ಕೊಳ್ಳೋ ಥರ ಮಾಡಿದ್ರೆ ಮಕ್ಳಿಗೂ ನಾಲೆಡ್ಜ್ ಬರುತ್ತೆ, ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ ತಿಳ್ಕೊಬೇಕು ಅಂತ.
ಅವರು ಅವ್ರ ಬುಕ್ಸಲ್ಲಿ ನರೇಟ್ ಮಾಡಿರೋ ರೀತಿ ಅನ್ ನಾವು ಬರೀ ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಿ, ಇಲ್ಲಿ ಅದು ಲೈವ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. ಅಂದರೆ ಅವರು ಅವ್ರ ಇಮ್ಯಾಜಿನೇಷನಲ್ಲಿ ಒಂದು ಪ್ಲಾನ್ಸ್, ಒಂದು ಎನ್ವೈರ್ನಮೆಂಟ್ ಹೇಗಿರುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಅವರು ಇಲ್ಲಿ ರೆಪ್ರೆಸೆಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಅದರಿಂದ ನಮಗಿನ್ನೂ ನಮ್ಮ ಇಮ್ಯಾಜಿನೇಷನ್ ಕೂಡ ಜಾಸ್ತಿ ಆಗತ್ತೆ ಅಂತ ಅನಿಸ್ತು.
ಇನ್ನು ನಾವು ನೋಡಿದ ಮಟ್ಟಿಗೆ ಒಂದು ಮೂರರಿಂದ ನಾಲ್ಕು ಹೂ ತರಗಳು ನೋಡ್ತಿದ್ವಿ. ಇಲ್ಲಿ ಬಗೆ ಬಗೆಯಾದಂತ ಹೂಗಳನ್ನ ಪ್ರದರ್ಶನ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಹಾಂ, ಅವರು ಯೂಶ್ವಲಿ ಅವ್ರ ನಾವೆಲ್ಸ್ನಲ್ಲಿ ಎಲಾಬ್ರೇಟ್ ಆಗಿ ಮಾಡಿ ಬರೀತಾರೆ ಈ ಥರ ಪ್ಲಾನ್ಸು. ಅವ್ರ ಡಿಟೆಕ್ಟಿವ್ ನಾವೆಲ್ಸ್ನಲ್ಲಿ ಹೀಗೆ ಹಾಗೆ ಅಂತ ಹೇಳಿರ್ತಾರೆ. ಅದನ್ನು ನಾವಿಲ್ಲಿ ನೋಡಿದಾಗ ಹೌದು ಹೀಗಿರತ್ತೆ, ಹೀಗಿದೆ, ಇನ್ನೂ ಹೆಚ್ಚಿಗಿದೆ ಅಂತ ಹೇಳಿ ನಾವು ನೋಡ್ಕೋಬೋದು.
ನೀವು ಒಂದು ನೋಡ್ಬೇಕು ಅಂತ ಅಂತ ಬರ್ಬೇಕು ಅಂತ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಪಬ್ಲಿಕ್ಸ್ಗೆ?
ನೀವೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿರ್ತೀರೋ ಅದಕ್ಕಿಂತ ಹೆಚ್ಚಾಗಿ ನೋಡೋಕೆ ಸಿಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಖುಷಿ ಆಗ್ತಾ ಇದೆ. ಕಣ್ಣಿಗೆ ಒಂಥರ ತಂಪು ಅನ್ಸತ್ತೆ. ಬೇರೆ ಬೇರೆ ರೀತಿಯಾದ ಒಂದು ಹೂವು, ಹಣ್ಣು ಪ್ರತಿಯೊಂದು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಬೇಕು ಅನ್ಸತ್ತೆ ನನಗೆ. ಅಟ್ಲೀಸ್ಟ್ ನಮ್ಮ ಬೆಂಗಳೂರವ್ರಾದರೂ ಕನ್ನಡದವ್ರು ಬಂದು ನೋಡಬೇಕು. ತುಂಬ ಖುಷಿ ಆಗ್ತಾ ಇದೆ.
ಇನ್ನು ಕೆ ಪಿ ಪೂರ್ಣಚಂದ್ರ Tejasvi ಅವರ ಬದುಕು ಬರಹದ ಬಗ್ಗೆ ಥೀಮ್ನ ಬಳಸ್ಬಿಟ್ಟು ಈ ಒಂದು ಫಲಪುಷ್ಪ ಪ್ರದರ್ಶನ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೌದು, ತುಂಬ ಖುಷಿ ಆಗ್ತಾ ಇದೆ ಮೇಡಮ್. ಅವರು ಮಲ್ಟಿ ಟ್ಯಾಲೆಂಟೆಡು. ಅವ್ರು ಏನೇನು ಮಾಡಿದ್ದಾರೆ ವನಕ್ಕೆ, ಏ ಈ ಪ್ರತಿಯೊಂದು ಅವ್ರು ಏನೇನು ಮಾಡಿದ್ದಾರೆ, ಅವ್ರ ಫುಲ್ ಕಥೆನ ಇಲ್ಲಿ ತೋರಿಸಿದ್ದಾರೆ. ಅದು ತುಂಬ ಖುಷಿ ಆಗ್ ನಮ್ಮ ಕನ್ನಡದವ್ರ ಬಗ್ಗೆ ನಮಗೂ ಖುಷಿ ಆಗತ್ತಲ್ವಾ? ಸೊ ಅವರು ಚರಿತ್ರೆ, ಅವ್ರ ಸ್ಟೋರಿ ಎಲ್ಲ ಬರ್ದಿರೋದ್ರಿಂದ ತುಂಬ ಸಂತೋಷವಾಗಿದೆ ನೋಡೋಕ್ಕೆ.
ಇನ್ನು ಫ್ಯಾಮಿಲಿ ಸಮೇತ ಬಂದಿದ್ದೀರಾ. ಇನ್ನು ಇನ್ನು ಇತ್ತೀಚಿನ ದಿನಗಳಲ್ಲಿ ಫ್ಯಾಮಿಲಿ ಟೈಮ್ ಕೊಡೋದೇ ಕಡಿಮೆ. ಸೊ ಫ್ಯಾಮಿಲಿ ಸಮೇತ ಬಂದಿರೋ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಮಕ್ಕಳಿಗೂ ನಮ್ಮ ಒಂದು ನಮ್ಮ ಪರಿಸರ, ನಮ್ಮ ಲಾಲ್ಬಾಗು, ನಮ್ಮ ಏನೇನಿದೆ ಅನ್ನೋದು ತೋರಿಸ್ಲೇಬೇಕು ಮ್ಯಾಮ್. ಶನಿವಾರ ಭಾನುವಾರ ಈ ಥರ ಬಂದು ಫ್ಯಾಮ್ಲಿ ಜೊತೆ ಬಂದು ನೋಡಿ, ಯಾವುದೋ ಒಂದು ಜಂಕ್ ಫುಡ್ಡೆಲ್ಲ ತಿನ್ನೋಕ್ಕಿಂತ ಇಲ್ಲಿರೋದೆಲ್ಲ ಬಂದು ನೋಡಿ. ಹಾಪ್ಕಾಮ್ಸ್ ಅವರು ಅವರು ಇವರು ಎಲ್ಲ ನರ್ಸರಿ ಅವರು ಸ್ಟಾಲ್ಸ್ ಹಾಕಿದ್ದಾರೆ, ಅದೆಲ್ಲ ನೋಡಿ. ಕಡಲೆಕಾಯಿ ಏನೇನೋ ಇದೆ ನಮ್ಮದು, ಮಾವಿನಕಾಯಿ ಅಂಥದ್ದೆಲ್ಲ ತಿನ್ನಿ, ಮಕ್ಳಿಗೂ ಅದನ್ನೇ ಬಳಸಿ ಅಂತೇಳಿ.
ನೀವೇನ್ ಹೇಳ್ತೀರಾ ಫ್ಯಾಮಿಲಿ ಜೊತೆ ಬಂದಿರೋರು ಎಲ್ಲ ನೋಡ್ತೀರಾ?
ಅದು ಏನಂದ್ರೆ Monday Monday to Friday ಬ್ಯುಸಿಯಾಗಿರ್ತಾರೆ. Saturday Sunday ಆದರೂ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಎಂಜಾಯ್ ಮಾಡೋಣ, ಆ ಥರ ಇದೆ. ಹ್ಯಾಪ್ ತುಂಬ ಹ್ಯಾಪಿಯಾಗಿದೆ.
ಓವರ್ ಆಲ್ ಆಗಿ ನೋಡಿ ಓವರ್ ಆಲ್ ನೋಡಿ
ಯಾಕೆ ಅಂದರೆ ಯಾಕೆ ಅಂದರೆ ಒಳ್ಳೆ ಒಳ್ಳೆಯದೆಲ್ಲ ಇದೆ. ನಾವು ಮುಂಚೆ ಇಲ್ಲೆಲ್ಲ ಫ್ರೂಟ್ಸು ನಾವು ಒಂದು ನೋಡಿದ್ವಿ, ಇನ್ನೊಂದು ನೋಡಿಲ್ಲ. ಅದೆಲ್ಲ ಮಕ್ಳಿಗೂ ನಾವು ಈಗ ತೋರಿಸ್ತಾ ಇದ್ದೀವಿ. ನಮಗೆ ಗೊತ್ತಿಲ್ಲ, ನಾವು ಅದು ಮಕ್ಳಿಗೆ ನಾವು ನೋಡ್ತಾ ಇದ್ದೀವಿ, ಅವ್ರಿಗೂ ತೋರಿಸ್ತಾ ಇದ್ದೀವಿ.
ಇನ್ನು ಫ್ಲವರ್ಸ್ಗಳು ನಮ್ಗೆ ಆಲ್ಮೋಸ್ಟ್ ಆಗಿ ತುಂಬಾ ಕಡಿಮೆ ಗೊತ್ತಿರ್ತದೆ.
ಹೌದು, ತುಂಬ ಕಡಿಮೆ ಗೊತ್ತಿರೋದು.
ಇಲ್ಲಿ ತುಂಬಾ ವಿಭಿನ್ನವಾಗಿ ಫ್ಲವರ್ಸ್ಗಳೆಲ್ಲ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಹೌದೌದು. ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸು ಮತ್ತು ಅದರಲ್ಲಿ ಕಲರ್ಸು ಡಿಫ್ರೆಂಟ್ ಆಗಿದೆ. ಅದು ನಾವು ಫಾರ್ ಎಕ್ಸಾಂಪಲ್ ತೊಗೊಂಡ್ರೆ ಚಾಮಂತಿ, ಚಾಮಂತಿಯಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ ಈಗಲೇ ನೋಡ್ ಇಲ್ಲೇ ನೋಡ್ತಾ ಇದ್ದೀವಿ. ನಮಗೇನು ತ್ರೀ ಆರ್ ಫೋರ್ ಕಲರ್ಸ್ ಸಿಗತ್ತೆ ಅಷ್ಟೇ. ಇಲ್ಲಿ ನೋಡಿದರೆ ಹಲವೊಂದು ವೆರೈಟೀಸ್ ಇದೆ. ತುಂಬ ಚೆನ್ನಾಗಿದೆ ನೋಡೋಕೆ.
ಅನ್ನಿಸ್ತು ಮ್ಯಾಮ್. ಯಾಕಂದ್ರೆ ಮುಂದಿನ ಮಕ್ಕಳಿಗೆ ನಮ್ಮ ಸಾಹಿತಿ, ನಮ್ಮ ಸಾಹಿತ್ಯದ ಬಗ್ಗೆ ಸಾಕಷ್ಟು ಜ್ಞಾನ ಬೇಕಾಗತ್ತೆ. ಇವತ್ತಿನ ಮಕ್ಕಳು ಆಧುನಿಕತೆ ನಡುವೆ ಇದನ್ನೆಲ್ಲ ಮರೀತಿದ್ದಾರೆ. ಹಾಗಾಗಿ ಇದೊಂದು ಒಳ್ಳೆ ಪ್ರಯತ್ನ.
ಇನ್ನು ಎಲ್ಲಾ ತರ ಫ್ಲವರ್ಸ್ಗಳು ನೋಡಿ
ಎಲ್ಲಾ ತರ ಫ್ಲವರ್ಗಳ ಜೊತೆಗೆ ಕನ್ನಡದ ಕಂಪು ಸಹ ಸೇರ್ಬಿಟ್ಟಿದೆ. ಹಾಗಾಗಿ ತುಂಬಾ ಸಂತೋಷ ಆಗ್ತಾ ಇದೆ.
ನಿಮ್ಗೆ ಅನ್ಸ್ತು?
ಚೆನ್ನಾಗ್ ಅನ್ಸ್ತು.
ಕೆ ಪಿ ಪೂರ್ಣಚಂದ್ರ Tejasvi ಅವರು ನೀವು ಪುಸ್ತಕದಲ್ಲಿ ಮಾತ್ರ ಓದಿರ್ತೀರಾ, ಈಗ ಥೀಮ್ಸ್ ನ ಬಳಸ್ಬಿಟ್ಟು ಫ್ಲವರ್ ಶೋ ಮಾಡಿದ್ರೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಅದು ತುಂಬ ಒಳ್ಳೆಯದಿದೆ.
ನಾವು ಚೆನ್ನಾಗಿ ತಿಳ್ಕೊಳ್ಬೋದು.
ನಾವು ಹೊಸ ಹೊಸ ಫ್ಲವರ್ ಎಲ್ಲ ನೋಡಿ ತಿಳ್ಕೊಬೋದು ಅದ್ರ ಬಗ್ಗೆ.
ಆಯ್ತಾ? ಯಾರು ಕರ್ಕೊಂಡ್ ಬಂದಿರೋ ತಮ್ಗೆ?
ಮರುಮಗಳು.
ಮಗಳು ಕರ್ಕೊಂಡ್ ಬಂದಿದ್ದಾರಾ?
ಮರುಮಗಳು ಮರುಮಗಳು.
ಮರಿ ಮಗಳು.
ಮಗನ ಮಡ್ಲಿ ಹೆಂಡತಿ.
ಸೊಸೆ. ಯಾವ ಊರು ತಮ್ದು?
ತಿರುವಣ್ಣಾಮಲೈ. ತಿರುವಣ್ಣಾಮಲೈ.
ಅಲ್ಲಿಂದ ಬಂದಿದ್ದೀರಾ ಅಥವಾ ಇಲ್ಲೇ ಇರೋದಾ ನೀವು?
ಇಲ್ಲ ಇಲ್ಲ, ಅಲ್ಲಿಂದ ಬಂದಿದ್ದೀನಿ.
ಪ್ರತಿ ವರ್ಷ ನೋಡ್ತೀರಾ ನೀವು? ಅಂದ್ರೆ ಇಲ್ಲಿ ಬರ್ತೀರಾ ಪ್ರತಿ ವರ್ಷನೂ ನೀವು ಹೇಗೆ?
ಇಲ್ಲ ಇಲ್ಲ, ಇಪ್ಪೋ ಫಸ್ಟ್.
ಇದೇ ಫಸ್ಟ್. ಹೇಗೆ ಅನಿಸ್ತಿದೆ ಎಲ್ಲ ನೋಡ್ಬಿಟ್ಟು, ಹೊಸತನದೆಲ್ಲ ನೋಡ್ಬಿಟ್ಟು?
ಹಾಂ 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 ಅಚ್ಚ.
ತುಂಬಾ ಚೆನ್ನಾಗೈತಾ?
ಹಾಂ, ಅಚ್ಚ.
ಏನ್ ಅನಿಸ್ತಿದೆ ಅಂಕಲ್ ನಿಮ್ಗೆ?
ಚೆನ್ನಾಗದ.
ಫ್ಯಾಮಿಲಿ ಜೊತೆನೆ ಬಂದಿರೋದು?
ಹಾಂ, ಫ್ಯಾಮಿಲಿ ಜೊತೆ ಬಂದಿರೋದು, ಚೆನ್ನಾಗದ.
ಯಾರು ಕರ್ಕೊಂಡ್ ಬಂದಿದ್ದು?
ನಮ್ಮ ನಮ್ಮ ಸೊಸೆ.
ಸೊಸೆನ ಹೇಳಿದ್ರ ಅಲ್ಲಿ ಕರ್ಕೊಂಡ್ ಬರ್ತೀವಿ ಏನೋ ಅಂತ?
ಹಾಂ, ಕರ್ಕೊಂಬಂದಿದ್ದು. ಹಾಂ, ಹೇಳಿದರು.
ಹೇಳಿದ್ದ ನೋಡಿದ್ರೆ ಏನ್ ಅನ್ನಿಸ್ತು ಇಷ್ಟೊಂದ್ ಜನ, ಇಷ್ಟು ಜನದ ಮಧ್ಯೆ ನೀವು ಬಂದಿರೋಂಥದ್ದು?
ಹಾಂ, ಹೇಳಿದ್ರು. ಹಾಂ. ಹಾಂ. ಹಾಂ, ಎಲ್ಲ ನೋಡಿದ್ವಿ.
ಇಷ್ಟ ಆಯಿತು ಇದು.
ಯಾವಾಗ್ಲೂ ಪುಸ್ತಕದಲ್ಲಿ ಮಾತ್ರ ಕೆ ಪಿ ಪೂರ್ಣಚಂದ್ರ Tejasvi ಬಗ್ಗೆ ನೋಡಿರ್ತೀರಾ, ಕೇಳಿರ್ತೀರಾ, ಕ್ಲಾಸಸ್ ಕೇಳಿರ್ತೀರಾ. ಈಗ ಅವ್ರದ್ದು ಥೀಮ್ ಬಳಸ್ಬಿಟ್ಟು ಫ್ಲವರ್ ಶೋ ಮಾಡಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀಯಾ?
ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಲೆಸನಲ್ಲಿ ನೋಡೋದ್ ಬದಲು ಇದು ನಿಜದಲ್ಲಿ ನೋಡುವಾಗ ಚೆನ್ನಾಗಿ ಕಾಣಿಸ್ತಾ ಇದೆ.
ಸರ್ ಪಾಠ ಕೇಳೋದು ಇಂಟ್ರೆಸ್ಟ್ ಇದೆನಾ ಅಥವಾ ಇಲ್ಲಿ ಬಂದು ನೋಡೋದು ಇಂಟ್ರೆಸ್ಟ್ ಇದೆನಾ?
ಇಲ್ಲಿ ನೋಡೋದೇ ಇಂಟ್ರೆಸ್ಟ್ ಇದೆ.
ಯಾವ ಪುಸ್ತಕಗಳನ್ನ ಓದಿದಿರಾ ಏನಾದ್ರು ಪೂರ್ಣಚಂದ್ರ Tejasvi ಅವ್ರದ್ದು ಪುಸ್ತಕ ಅಥವಾ ಕ್ಲಾಸಸ್ ಏನಾದ್ರು ಹೇಳೋದಾದ್ರೆ?
ಇವಾಗ ಸೆವೆಂತಲ್ಲಿ ಯಾವುದೂ ಅದು ಬಂದಿಲ್ಲ.
ಯಾವುದೇ ಇಲ್ಲ ಅವ್ರದ್ದು ಕ್ಲಾಸ್ ಯಾವ್ದು ಲೆಸನ್ಸ್ ಇಲ್ಲ.
ಇಲ್ಲ ಇಲ್ಲ. ಹ್ಞೂ.
ಯಾರ ಜೊತೆ ಬಂದಿರೋದು?
ಮಮ್ಮಿ ಜೊತೆ.
ಜೊತೆ ಬಂದಿರೋದು.
ಚೆನ್ನಾಗಿ ಅನಿಸ್ತಾ ಇದೆ, ಚೆನ್ನಾಗಿದೆ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚ ಫ್ರೆಶ್ ಆಗಿಟ್ಟಿದ್ದಾರೆ, ಚೆನ್ನಾಗಿದೆ.
ಫ್ಯಾಮಿಲಿ ಜೊತೆ ಬಂದಿರೋದಕ್ಕೆ ಏನ್ ಹೇಳ್ತೀರಾ?
ಏ ಖುಷಿ ಆಗುತ್ತೆ ಅಷ್ಟೇ, ಫ್ಯಾಮಿಲಿ ಜೊತೆ ಸ್ಪೈ ಒಂದು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ.
ಯಾವಾಗ್ಲೂ ಕೆಲಸ ಅಂತ ಇರುತ್ತೆ, ಹೆಣ್ಮಕ್ಳಾಗಿರೋ ಗಂಡ್ ಮಕ್ಳಾಗಿರ್ಬೋದು.
ಹೌದೌದೌದು.
ಈಗ ವೀಕೆಂಡ್ ಟೈಮಲ್ಲಿ ಕರ್ಕೊಂಡ್ ಬಂದಿರೋದೇ ಅನ್ಸುತ್ತೆ, ಟೈಮ್ ಕೊಟ್ಟಿರೋದ್ರ ಬಗ್ಗೆ?
ಟೈಮ್ ತುಂಬ ಖುಷಿ ಆಗುತ್ತೆ, ಟೈಮ್ ಇದೊಂದು ಟೈಮು ಅಂತ ಸಿಗುತ್ತೆ ನಮಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ.
ನಮಗೆ ಪೂರ್ಣಚಂದ್ರ Tejaswi ಅವರು ತುಂಬ ಚೆನ್ನಾಗಿ ಗೊತ್ತು. ನಾನು ಅವ್ರದ್ದು ಎಲ್ಲ ಪುಸ್ತಕಗಳು ಓದಿದ್ದೀನಿ. ಹಂಗಾಗ್ಬಿಟ್ಟು ನಮಗೆ ಅದು ಹೇಗಿರ್ಬೋದು ಅಂತ ಒಂದು ಇದರಿಂದ ಏನೋ ಕ್ಯೂರಿಯಾಸಿಟಿಯಿಂದ ನೋಡ್ಲಿಕ್ಕೆ ಬಂದ್ವಿ. ತುಂಬ ಚೆನ್ನಾಗಿದೆ.
ಇನ್ನು ಅವ್ರ ಜೀವನ ಚರಿತ್ರೆ ನಿಮ್ಗೆಲ್ಲ ಗೊತ್ತಿದೆ ಅಂತೀರಾ ಸರ್?
ಹಾಂ, ನಾವು ಓದಿದ್ದೀವಿ.
ಅದ್ರ ಬಗ್ಗೆ ಈಗ ಎಲ್ಲಾನು ಥೀಮ್ನ ಬಳಸ್ಬಿಟ್ಟು ಮಾಡಿದ್ದಾರೆ, ಅದ್ರ ಬಗ್ಗೆ ತೋಟಗಾರಿಕೆ ಇಲಾಖೆಗೆ ಏನ್ ಹೇಳ್ತೀರಾ?
ಹೌದು ಹೌದು. ನಾನು ತುಂಬ thanks ಹೇಳ್ತೀನಿ. ಯಾಕಂದರೆ ಭಾಳ ಜನಕ್ಕೆ ಅವ್ರ ಬಗ್ಗೆ ಗೊತ್ತಿರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದ್ರ ಮೂಲಕನಾದರೂ ಜನಗಳಿಗೆ ಅವ್ರ ಬಗ್ಗೆ ತಿಳ್ಕೊಳ್ತಕ್ಕಂಥ ಒಂದು ಅವಕಾಶ ಸಿಗುತ್ತೆ. I think it is really wonderful.
ಯೂತ್ಸ್ಗಳಿಗೆ ಏನ್ ಹೇಳ್ತೀರಾ ಈಗಿನವ್ರಿಗೆ?
ಯಾರಿಗೆ?
ಸ್ವಲ್ಪ ಯೂತ್ಸ್ಗೆ ಸರ್.
ಯೂತ್ಸ್ಗಾ? ಯೂ ಯೂತ್ಸ್ಗಳು ಅವ್ರ ಕಾದಂಬ ಅವ್ರ ಕತೆಗಳು, ಅವ್ರ ಬುಕ್ಸ್ ಎಲ್ಲ ಓದಿದಾಗ ಏನಾಗುತ್ತೆ, ಹೇಗಿತ್ತು ನಮ್ಮ ಪರಿಸರ ಮೊದಲು, ಅದನ್ನು ಯಾವ ಥರ ನಾವು ಕಾಪಾಡಬೇಕು, ಆ ಪರಿಸರದ ಮಧ್ಯೆ ನಾವು ಹೇಗೆ ಬದುಕಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆ ಐಡಿಯಾ ಬರುತ್ತೆ. ಸೊ ಯೂತ್ಸ್ಗಳು ಅದನ್ನೆಲ್ಲ ಓದಬೇಕು, ಅವ್ರ ಅವ್ರ ಕೃತಿಗಳನ್ನ.
ನಾವು ಗುಲ್ಬರ್ಗದಿಂದ ಬಂದ್ವಿ. ಹ್ಞೂ.
ಏನ್ ಅನಿಸ್ತಿದೆ ಫಲಪುಷ್ಪ ಪ್ರದರ್ಶನ ನೋಡ್ಬಿಟ್ಟು?
ಚೆನ್ನಾಗಿ ಅನ್ನಿಸ್ತಾ ಇದೆ, ಚೆನ್ನಾಗಿ ಮಾಡಿದೆ. ಮಕ್ಕಳಿಗೆಲ್ಲ ಕರ್ಕೊಂಡು ಬಂದಿದ್ದೆ, ಫ್ಯಾಮ್ಲಿ ಎಲ್ಲ.
ಸೊ ಅಲ್ಲಿಂದ ಇದನ್ನು ಫಲಪುಷ್ಪ ಪ್ರದರ್ಶನ ನೋಡ್ಲಿಕ್ಕೆ ಬಂದಿರಾ ಹೇಗೆ?
ಹೌದಾ? ಹಾಗೇನಿಲ್ಲ, ರಿಲೇಷನ್ ಮನೆಗೆ ಬಂದೆ, ಹಾಗೆ ನೋಡೋಕಂತ ಬಂದೆ.
ಯಾರ ಜೊತೆ? ಫ್ಯಾಮಿಲಿ ಜೊತೆ ಬಂದ್ರ?
ಹಾಂ, ಫ್ಯಾಮ್ಲಿ ಜೊತೆ ಬಂದೆ.
ಯಾರು ಕರ್ಕೊಂಡ್ ಬಂದಿರೋದು?
ನಾವು ನೋಡಿ ಬಂದಿದ್ದು.
ಏನ್ ಅನಿಸ್ತು ನೋಡಿ?
ಚೆನ್ನಾಗಿದೆ ಎಲ್ಲ, ನೋಡ ನೋಡ್ತಕ್ಕದ್ದಿದೆ.
ಫಸ್ಟ್ ಫಸ್ಟ್ ಟೈಮ್ ಬಂದಿದ್ದು?
ಹಾಂ, ಬಂದಿದ್ದೀವಿ, ಆದ್ರೆ ಇದು ಇದ್ದಾಗ ಬಂದಿದ್ದಿಲ್ಲ, ಮಾಮೂಲಿ ಇದ್ದಾಗ ಬಂದಿದ್ದೆವು. ಈಗ ಫಸ್ಟ್ ಟೈಮ್ ಬಂದಿದ್ದು.
ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದೆ ಏನ್ ಅನಿಸ್ತು?
ಏನ್ ಹೇಳ್ತೀರಾ ಮಕ್ಕಳೆಲ್ಲ ನೋಡಿ?
ಚೆನ್ನಾಗಿ ಖುಷಿ ಪಟ್ಟರು, ಹ್ಞೂ ಎಂಜಾಯ್ ಮಾಡ್ತಾರೆ.
ಹಾ,
ತುಂಬ ಚೆನ್ನಾಗಿತ್ತು.
ಯಾರು ಕರ್ಕೊಂಡ್ ಬಂದಿರೋದು?
ನಮ್ಮ ದೊಡ್ಡಮ್ಮ.
ದೊಡ್ಡಮ್ಮ ಕರ್ಕೊಂಡ್. ಏನ್ ಅನಿಸ್ತು ಎಲ್ಲ ನೋಡಿ?
ಚೆನ್ನಾಗಂತು.
ಚೆನ್ನಾಗ್ ಅನಿಸ್ತು. ಯಾವ್ದು ಯಾವ್ದು ಇಷ್ಟ ಆಯ್ತು ನಿಮ್ಗೆ ಅವ್ರದ್ದು?
ನನಗೆ ಇದು ಬೆಟ್ಟ.
ಆ ನನ್ನ ಮಗಳು ಕರ್ಕೊಂಡು ಬಂದ್ಲಲ್ಲ, ಅವಳಿಗೆ ತುಂಬ ಇಷ್ಟ ಆಯಿತು. ಆ ಪೂರ್ಣ Tejaswi ಅವ್ರದ್ದು ನಂಗೆ ತುಂಬ ಇಷ್ಟ ಆಯಿತು. ಫ್ಲವರ್ ಎಲ್ಲ ಚೆನ್ನಾಗಿದೆ.
ಫ್ಯಾಮಿಲಿ ಜೊತೆಗೆ ಬಂದಿರೋದು?
ಇಲ್ಲ, ನಾನು ನನ್ನ ಮಗಳು. ನಾಳೆ ಅವ್ರ ಅಪ್ಪ ಮಗಳು. ಮನೇಲಿ ಒಂದು ಪಾಪು ಇದೆ, ಅದನ್ನು ನೋಡ್ಕೋಬೇಕು. ಸೊ ನಾಲ್ಕು ಜನ ಒಟ್ಟಿಗೆ ಬರೋಕ್ಕಾಗಲ್ಲ, ಅವರಿಬ್ಬರು ನಾಳೆ ಬರ್ತಾರೆ.
ನೀವು ಯಾವಾಗ್ಲೂ ಕೆಲಸ ಅಂದ ತಕ್ಷಣ ಬ್ಯುಸಿ ಆಗಿರ್ತೀರಾ, ಸೊ ಇಲ್ಲಿ ಬಂದಿದ್ದು ಏನ್ ಅನ್ನಿಸ್ತು?
ಹಾಂ, ಸೊ ಮೈಂಡ್ ಫ್ರೆಶ್ ಆಯಿತು, ಮೈಂಡ್ ಫ್ರೆಶ್ ಆಗ್ತದೆ. ಇದನ್ನೆಲ್ಲ ನೋಡಿದ್ರೆ ತುಂಬ ಸಂತೋಷ ಆಗ್ತದೆ. ಅದು ಮಂತ್ರ ಮಾಂಗಲ್ಯ, ಅದು ಇನ್ನೂ ಇಷ್ಟ. ನಮ್ಮ ಮಗಳು ಯಾವಾಗ ಲೈಕ್ ಮಾಡ್ತಾಳೆ ಅದನ್ನು, ತುಂಬ ಖರ್ಚೆಲ್ಲ ಬೇಡ ಅಂತ. ಸೊ ಅದು ಚೆನ್ನಾಗಿದೆ.
ಇನ್ನು ನೋಡ್ಲಿಕ್ಕೆ ಬಂದ್ ಬರ್ದೇ ಇರುವಂತವ್ರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಬಂದು ನೋಡ್ಬೇಕು ಅವರು ಇದನ್ನೆಲ್ಲ, ಅವರು ಎಷ್ಟು ಕಷ್ಟಪಟ್ಟು ಮಾಡಿದಾರಲ್ವಾ. ಸೊ ನಾವೆಲ್ಲ ನೋಡಿ ಅವ್ರಿಗೆ ಎಂಕರೇಜ್ ಮಾಡ್ಬೇಕು, ಅದು ಇನ್ನೂ ಚೆನ್ನಾಗಿ ಬೆಳಿಬೇಕು. ಅದು ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ಗಾಜಿನ ಮನೆಯಲ್ಲಿ ಚೆನ್ನಾಗಿದೆ
ಕೆಲ್ಸ ಮನೆ ಅಂತ ಇರುವಂತ ಹೆಣ್ಮಕ್ಳಿಗೆ ಏನ್ ಹೇಳ್ತೀರಾ?
ಅದು. ಹೆಣ್ಮಕ್ಳು ಬಂದು ನೋಡಬೇಕು. ಪ್ರತಿ ದಿವಸ ಕೆಲಸ ಇರ್ತೈತಿ, ಎಲ್ಲ ಇರ್ತೈತೆ. ಆದರೆ ಇಲ್ಲಿ ಶನಿವಾರ ಭಾನುವಾರ ಇವತ್ತಂತೂ ಕೆಲ್ಸಕ್ಕೆ ಹೋಗೋರು ರಜಾ ಇರ್ತೈತಲ್ವಾ, ಸ್ಯಾಟರ್ಡೆ ಸಂಡೇ. ಸೊ ಬಂದು ನೋಡಿದ್ರೆ ಚೆನ್ನಾಗಿರ್ತೈತೆ.
ನನ್ನ ಹೆಸರು ಉಮೇಶ್ ಅಂತ.
ಎಲ್ಲಿಂದ ಬಂದಿರೋದು?
ನಾವು ಬೀದರ್ನಿಂದ ಬಂದಿದ್ದು. ಹೌದು,
ಬೀದರಿಂದ ಬಂದಿದ್ದೀರಾ. ಸೊ ಈ ಫಲಪುಷ್ಪ ಪ್ರದರ್ಶನ ನೋಡಿ ಏನ್ ಅನಿಸ್ತು ಸರ್?
ನನಗೆ ತುಂಬ ಖುಷಿಯಾಗಿದೆ. ನಾನು ಪ್ರತಿ ವರ್ಷ ಬರಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಇಲ್ಲಿ ಬೀದರ್ನಿಂದ ಬೆಂಗಳೂರಿಗೆ ಬಂದಿದ್ದೀನಿ. ಸ್ಪೆಷಲಿ ಫ್ಲವರ್ ಶೋ ನೋಡಬೇಕಂತ ಬಂದಿದ್ದೀನಿ ಮೇಡಮ್. ಇಲ್ಲಿ ಎರಡು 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 ರೀತಿ ನೋಡ್ಬೋದು ನಾವು. ಒಂದು ಫ್ಲವರ್ಸ್ ನೋಡ್ಬೋದು, ಇನ್ನೊಂದು ಸಾಹಿತ್ಯದವರ ಜೀವನ ಚರಿತ್ರೆ ಮತ್ತು ಕನ್ನಡ ಆ, ಪುಸ್ತಕ ಪ್ರೇಮಿಗಳು, ಕನ್ನಡ ಬಗ್ಗೆ ಅಭಿಮಾನ ಇದೆ, ಗೌರವ ಇದೆ.
ಇನ್ನು ಯೂತ್ಸ್, ಈಗಿನ ಯೂತ್ಸ್ಗಳಿಗೆ ಏನ್ ಹೇಳ್ತೀರಾ ಸರ್? ಅವ್ರಿಗೆಲ್ಲ ಈಗ ಕವನ ಬಗ್ಗೆ ಆಗಿರ್ಬೋದು, ಸಾಹಿತಿಗಳ ಬಗ್ಗೆ ಏನೋ ಅಷ್ಟಾಗಿ ಗೊತ್ತಿರೋದಿಲ್ಲ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ ರೀತಿ ಇಲ್ಲ, ಎಲ್ಲರೂ ಕನ್ನಡ ಓದ್ ಓದುತ್ತಾರೆ, ಕನ್ನಡ ಪ್ರೇಮಿಗಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಕನ್ನಡವನ್ನು ಪ್ರೀತಿಸ್ತೇವೆ ಮತ್ತು ಕನ್ನಡವನ್ನು ಬೆಳೆಸ್ತೇವೆ.
ಓವರ್ ಆಲ್ ಆಗಿ ಈ ಒಂದು ಫಲಪುಷ್ಪ ಪ್ರದರ್ಶನದ ಬಗ್ಗೆ ಏನ್ ಹೇಳ್ತೀರಾ ತಂಡಕ್ಕೆ?
ತುಂಬ ತುಂಬ ಚೆನ್ನಾಗಿದೆ. ಸೊ ಇನ್ನೂ ಹೆಚ್ಚಿನ ಜನ ಜನಸಂಖ್ಯೆಯಲ್ಲಿ ಪಬ್ಲಿಕ್ ಬಂದು ನೋಡ್ಕೊಂಡು ಹೋಗ್ಬೇಕಂದು ನನ್ನ ಒಂದು ಆಸೆ, ಅನಿಸಿಕೆ.
ನೋಡಿದ್ರಲ್ಲ ವೀಕ್ಷಕರೇ, ಲಾಲ್ಬಾಗ್ಗೆ ಬಂದಂತಹ ಸಾರ್ವಜನಿಕರ ಮಾತು ಯಾವ ರೀತಿ ಆಗಿತ್ತು ಅಂತ. ಲಾಲ್ಬಾಗ್ಗೆ ಫಲಪುಷ್ಪ ಪ್ರದರ್ಶನ ನೋಡಕ್ ಬಂದು ತುಂಬಾನೇ ಪ್ರತಿಯೊಬ್ರು ಖುಷಿ ಪಟ್ಟಿದ್ದಾರೆ. ಅದರಲ್ಲೂ ಕೆ ಪಿ ಪೂರ್ಣಚಂದ್ರ ಚಂದ್ರ Tejaswi ಅವ್ರ ಬಗ್ಗೆ ಆ, ತುಂಬಾನೇ ಎಲ್ಲರೂ ಒಂದು ಅದ್ಭುತವಾದಂತಹ ಮಾತುಗಳನ್ನ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಬಸವರಾಜ್ ಜೊತೆ ಚಂದ್ರಿಕಾ, Saptashwa ಟಿವಿ Kannada, ಬೆಂಗಳೂರು.